ಇದು ಜೈಸಿಂಗಪುರ ಬಸ್ ಸ್ಟ್ಯಾಂಡ್. ಇಲ್ಲಿದಿಂತ್ರ ಕ್ಯಾಮ್ರಾ ರಿಪೇರಿ ಹೋಗೋದು ಹೇಳತ್ತೀನಿ ರೀ. ಇಲ್ಲಿಗಪ್ಪ ಅಂತಂದ್ರೆ ನಿಮ್ಮದು ಎಡಕಿನ ಸೈಡ್ ಹೋಗ್ಬೇಕು. ಎಡಕಿನ ಸೈಡ ಇಲ್ಲೊಂದು ಧ್ವಜ ಕಂಬ ಐತಿ. ಈ ಧ್ವಜ ಕಂಬದಿಂತ್ರ ನಿಮ್ಗೆ ಈ ಕಡೆ ಒಂದು ರೋಡ್ ಸಿಗುತ್ತಾ, ಆಮೇಲೆ ಈ ಕಡೆ ಒಂದು ರೋಡ್ ಸಿಗುತ್ತಾ. ನೀವು ಸ್ಟ್ರೇಟ್ ಹೋಗ್ಬೇಕು. ಇವಾಗ ಟ್ರಾಫಿಕ್ ನೋಡ್ಕೊಂಡು ಹೋಗ್ರಿ. ಇಲ್ಲಿ ಒಂದು SS mobiles ಅಂತ ಐತಿ. ಭಾಳ ದೂರ ಏನಾಗೋದಿಲ್ಲ, ಒಂದು ಹತ್ತಿರ ಐತಿ. ನಿಮಗಿಲ್ಲಿ ಫೆಡ್ರಲ್ ಬ್ಯಾಂಕ್ ಅಂತ ಒಂದು ಬ್ಯಾಂಕ್ ಐತಿ ಇಲ್ಲಿ. ಎರಡನೇ ಸ್ಟೇಷನ್. ಬಸ್ ಕಾಣ್ತಿರ್ಬೋದು. ಜಯಸಿಂಗ್ಪುರದ ಕ್ಯಾಮ್ರಾ ರಿಪೇರಿ ಅಂಗಡಿ ಹೊಂಟೇವಿ ಈಗ. ಬರ್ರಿ ನೋಡತ್ರಿ. ಇಲ್ಲೊಂದು ಫೋನ್ ಐತೆ. ಇಲ್ಲಿ ನಿಮ್ಗೆ ಎರಡನೇ ಕಾರ್ನರ್ ಬರ್ತೈತೆ ಅದು. ನೀವು ಇಲ್ಲಿ ನೋಡ್ತಿರ್ಬೋದು, ಒಂದು ಶಾಲೆ ಐತಿ ಇಲ್ಲಿ. ಒಂದು ಶಾಲೆ ಪಂಚಾಯತ್ ಐತಿ, ದೊಡ್ಡ ಗ್ರೌಂಡ್ ಐತಿ. ಅವಾಗ ಇಲ್ಲಿ ನಿಮ್ಗೆ ಹೊಳದು ಒಂದು ನೋಡ್ಕೊಂಡ್ಬಿಡ್ರಿ, ಇಲ್ಲೇ ಹೊಳಬೇಕು. 5 ನಿಮಿಷದ್ದು ದಾರಿನೂ ಇಲ್ಲ ಅದು ಹೆಚ್ಚು ಕಡಿಮೆ. ಇಲ್ಲೆಲ್ಲ ಕಾಯಿಪಲ್ಯ ಮಾರ್ಕೆಟ್ ಐತಿ ಇಲ್ಲೆಲ್ಲ. ಒಂದು 3 ನಿಮಿಷ ಆಗತ್ತ. ಇಲ್ಲೊಂದು ಪೈಲ ಒಂದನೇ ಕ್ರಾಸ್. ಇಲ್ಲಿ ಏನೋ ಮಹಾರಾಷ್ಟ್ರದ ಏನೋ ಇದೆ ಇಲ್ಲಿ. ಅಂಗಡಿ ಐತಿ. ಆಮೇಲೆ ಒಂದು ಸರ್ಕಲ್ ಐತಿ, ಮಿಲ್ ಮಾಡ್ಲಾ ಒಂದು ಸರ್ಕಲ್ ಐತಿ. ಇದು ಎರಡನೇ ಕ್ರಾಸ್. ಅಲ್ಲಿದೆ ಅಂಗಡಿ. ಪೂನಾವಾಲ ಇಲ್ಲಿ ಬಂದ್ರ
तो डाउन में ही है। कौन है?